ಪ್ರಸಕ್ತ ಸಾಲಿನಲ್ಲಿ ನಮ್ಮ ಶಾಲೆಗೆ ಕೆನರಾ ಬ್ಯಾಂಕ್ ವತಿಯಿಂದ ಉಚಿತವಾಗಿ ಕೊಡುಗೆಯಾಗಿ ಈ ಒಂದು ವಾಟರ್ ಪ್ಯೂರಿಫೈಡ್ ಒಂದು ಮಿಷನರಿಯನ್ನ, AQUAGUARD ಅನ್ನ ನೀಡಿರ್ತಾರೆ. ಆ ಒಂದು AQUAGUARDನ ಉದ್ಘಾಟನೆಯನ್ನ ಕೆನರಾ ಬ್ಯಾಂಕ್ನ ಮ್ಯಾನೇಜರ್ ಆಗಿರ್ತಕ್ಕಂಥ ಪ್ರಮೋದ್ ಸರ್ ಅವರೇ ನಡೆಸ್ಕೊಡ್ಬೇಕಂತ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಎರಡೂ ಸಂಘದ ಅಧ್ಯಕ್ಷರುಗಳನ್ನ ನಾವು ಕರೆಯನ್ನು ಕೊಟ್ಟಾಗ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಬ್ಯಾಂಕ್ನ ವ್ಯವಸ್ಥಾಪಕರು ಮತ್ತು ಅಲ್ಲಿನ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಎರಡೂ ಸಂಘಗಳ ನಿರ್ದೇಶಕರು ಹಾಗೂ ನಮ್ಮ CRPಗಳು ಹಾಗೂ ನಮ್ಮ ಸ್ಥಳೀಯ ನಿವಾಸಿಗಳೆಲ್ಲರೂ ಹಾಜರಿದ್ದೀರಿ. ನಾನು ಮತ್ತೆ ವಿಚಾರವನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಪ್ರಸ್ತುತವಾಗಿ ಈ ಒಂದು ಕಾರ್ಯಕ್ರಮ ಈ ದಿನ ಶಾರದಾ ಪೂಜಾ ಸಮಾರಂಭ ಹಾಗೂ ಗೌರವ ಸಮರ್ಪಣಾ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳೋದಿಷ್ಟೇ, ಲಾಸ್ಟ್ ಮ್ಯಾನೇಜರ್ ಬಗ್ಗೆ, ಕೊಡುಗೆಯನ್ನು ಕೊಟ್ಟಂಥ ಮ್ಯಾನೇಜರ್ ಬಗ್ಗೆ, I think 6 month back the manager came to our school. Unfortunately, at that time I request to the manager, please give any gift our school in your branch ಅಂತ ನಾನು ಕೇಳ್ಕೊಂಡೆ. Because it is one of slum area and lived poor families and their children study in our school. ಅದಕ್ಕೋಸ್ಕರ ನಾನು ಒಂದು ಏನಾದ್ರು ಗಿಫ್ಟ್ ಅಂದಾಗ ಅವರು finalise manager said us, what do we need, discuss about after, write about to letter my branch ಅಂತ ನನಗೆ ಹೇಳಿದ್ರು. ಆನಂತರ finally I wrote to letter to branch. As per the request of the manager, AQUAGUARD, they have given. Thank you for my school and our children and staff and department. Thank you, thank you very much, sir. ತಮಗೆ ಒಂದು ಗೌರವವನ್ನು ಸಲ್ಲಿಸಬೇಕಾಗಿ ಈ ಒಂದು ಗೌರವ ಸಮರ್ಪಣೆಯನ್ನ ನಮ್ಮ ನಿರ್ದೇಶಕರು.
ನಾನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅನಂತಪ್ಪ ಅಂತ ನನ್ನ ಹೆಸರು. ನಾವು ಹಲವಾರು ಬಾರಿ ಈ ಶಾಲೆಗೆ ಭೇಟಿ ನೀಡಿದ್ದೀವಿ. ಆ ಮೊದಲು ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆನೂ ತುಂಬ ಕಡಿಮೆ ಇತ್ತು, ಮೂಲಭೂತ ಸೌಕರ್ಯಗಳ ಕೊರತೆನೂ ಕೂಡ ಇತ್ತು. ಇದು ಒಂದು ಅತಿ ಹೆಚ್ಚಾಗಿ ಕಾರ್ಮಿಕರು ಇರ್ತಕ್ಕಂಥ ಒಂದು ಪ್ರದೇಶ. ಈ ಶಾಲೆಗೆ ಸುರೇಶ್ ಮತ್ತು ಇರ್ತಕ್ಕಂಥ ಸಿಬ್ಬಂದಿಗಳು ಬಂದ ನಂತರ ಈ ಶಾಲೆಗೆ ಬೇಕಾದಂತಹ ಹಲವಾರು ಮೂಲಭೂತ ಸೌಕರ್ಯಗಳನ್ನು ಇಲಾಖೆ ಮತ್ತು ದಾನಿಗಳಿಂದ ಪಡೆದಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಬ್ಯಾಂಕ್ನಿಂದ ಏನು ಕುಡಿಯುವ ನೀರಿನ, ಶುದ್ಧ ಕುಡಿಯುವ ನೀರಿನ ಪ್ಯೂರಿಫೈಡ್ ವಾಟರ್ AQUAGUARD ಅವರು ಬ್ಯಾಂಕ್ನವರನ್ನು ಮನವೊಲಿಸಿ ಪಡೆದಿದ್ದಾರೆ. ಅದರಿಂದ ಬ್ಯಾಂಕ್ನವ್ರಿಗೆ ನಾವು ಕೇಳ್ಕೊಳ್ಳೋದಿಷ್ಟು, ನೀವು ವರ್ಷಕ್ಕೆ ಒಂದೊಂದು ಕೊಡ್ತಿದ್ದೀರಾ, ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿ ಒಂದು ವರ್ಷಕ್ಕೆ 4-5 ಕೊಟ್ಟರೆ, ಯಾಕೆಂದರೆ ನಿಮಗೆ ಶಿಕ್ಷಣಕ್ಕೆ ಹಣವನ್ನು ಮೀಸಲಿರ್ತಕ್ಕಂಥದ್ದು ಇರ್ತದೆ, ನಿಮಗೆ ಕೊಟ್ಟರೆ CSR fund ಇರ್ತದೆ. ಆದ್ದರಿಂದ ಇನ್ನೂ ಹೆಚ್ಚಿಗೆ ಕೊಟ್ಟರೆ ಇನ್ನೂ ಆ ಮಕ್ಕಳದ್ದು ಆ ಪೋಷಕರದ್ದು ಎಲ್ಲ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ, ಸುರೇಶ್ ಅವರು ಮತ್ತು ಅವರು SDMC ಅವರು ಹಾಗೂ ಈ ಶಾಲೆಯ ಎಲ್ಲ ಸಿಬ್ಬಂದಿಗಳು ಕೂಡ ಇದೇ ರೀತಿಯಾಗಿ ಶಾಲೆಯ ಬಗ್ಗೆ ಇನ್ನೂ ಹೆಚ್ಚು ಗಮನ ಕೊಟ್ಟು ಇನ್ನೂ ಮಕ್ಕಳನ್ನು ಹೆಚ್ಚು ಶಾಲೆಗೆ ಬರುವಂತೆ ಆಕರ್ಷಿಸಲಿ ಅಂತ ಹೇಳ್ತಾ, ಈ ಶಾಲೆ ಒಳ್ಳೆಯದಾಗಲಿ ಅಂತೇಳಿ ನಾನು ಎರಡು ಮಾತು.
ಇವರು ಗೌರವಾಧ್ಯಕ್ಷ.
ಅಂತ ನಾನು ಈ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸುಂದರೇಶ್ ಬಡಾವಣೆಗೆ ಈಗಾಗಲೇ ಬಂದು 13 ವರ್ಷದಿಂದ ಇಲ್ಲೇ ಕೆಲಸವನ್ನು ಮಾಡ್ತಾ ಇದ್ದೇನೆ. ಈ ಒಂದು ಸುಂದರೇಶ್ ಬಡಾವಣೆ ಅನ್ನತಕ್ಕಂಥ ಒಂದು ಪ್ರದೇಶ ತರೀಕೆರೆಯಲ್ಲಿ ಅತ್ಯಂತ ಬಹಳ ಹಿಂದುಳಿದಿರ್ತಕ್ಕಂಥ ಇದು ಒಂದು ಜನವಸತಿ ಕೇಂದ್ರವಾಗಿರುತ್ತೆ. ಈ ಒಂದು ಪ್ರದೇಶದಲ್ಲಿ ಅತ್ಯಂತ ಹೆಚ್ಚು ಬಡತನದಲ್ಲಿ ಇರ್ತಕ್ಕಂಥ ಜನರು ವಾಸ ಮಾಡ್ತಿದ್ದಾರೆ. ಅಂಥ ಮಕ್ಕಳ ಒಂದು ವ್ಯಾಸಂಗ ಈ ಒಂದು ಶಾಲೆಯಲ್ಲಿ ನಡೀತಾ ಇದೆ. ನಾನು ಬಂದಂಥ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಈ ಎಲ್ಲ ಸೌಲಭ್ಯಗಳು ಇರಲಿಲ್ಲ. ಆ ನಂತರದ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳು ಒಂದೊಂದಾಗಿ ಒಂದೊಂದಾಗಿ ಈ ಗ್ರಾಮಸ್ಥರು ಮತ್ತು ಪೋಷಕರು ಮತ್ತು ಇಲಾಖೆ ಮತ್ತು ಈ ಕೆನರಾ ಬ್ಯಾಂಕ್ ವತಿಯಿಂದ ಹಾಗೆ ಅನೇಕ ಸಂಘ ಸಂಸ್ಥೆಗಳ ವತಿಯಿಂದ ನಾವು ಸಹಕಾರವನ್ನು ಪಡೆಯೋದ್ರ ಮೂಲಕ ಈ ಒಂದು ಶಾಲೆಯನ್ನು ಈ ಒಂದು ಹಂತಕ್ಕೆ ತರುವಲ್ಲಿ ನಾವು ಕೂಡ ಪ್ರಯತ್ನವನ್ನು ಮಾಡಿದ್ದೇವೆ. ಹಾಗೆಯೇ ಈ ಒಂದು ಪ್ರಸಕ್ತ ಸಾಲಿನಲ್ಲಿ ನಾವು ನಮ್ಮ ಶಾಲೆ ಬಹಳ ಹಿಂದುಳಿದಿರ್ತಕ್ಕಂಥ ಶಾಲೆ, ಅತಿ ಹೆಚ್ಚು ಮಕ್ಕಳು ಇಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಆದರೂ ಕೂಡ 40 ಮಕ್ಕಳು ವ್ಯಾಸಂಗ ಮಾಡ್ತಿರ್ತಕ್ಕಂಥ ಶಾಲೆ. ಇಲ್ಲಿ ಶುದ್ಧ ಕುಡಿಯುವ ನೀರಿನ ಒಂದು ತೊಂದರೆ ಇತ್ತು. ಅದನ್ನು ಹೇಗೆ ನಾವು ಸರಿಪಡಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೂಡ ಆಲೋಚನೆ ಮಾಡ್ತಿದ್ವು. ಅಂತ ಒಂದು ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಕೆನರಾ ಬ್ಯಾಂಕ್ನ ತರೀಕೆರೆ ಕೆನರಾ ಬ್ಯಾಂಕ್ನ ಮ್ಯಾನೇಜರ್ ಅವರು ನಮ್ಮ ಶಾಲೆಗೆ ಸ್ಕಾಲರ್ಶಿಪ್ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅನಿರೀಕ್ಷಿತವಾಗಿ ಭೇಟಿ ನೀಡಿದರು. ಆ ಒಂದು ಸಂದರ್ಭದಲ್ಲಿ ಸ್ಕಾಲರ್ಶಿಪ್ ನಮ್ಮ ಶಾಲೆಯಲ್ಲಿ ಕೊಡಲಿಕ್ಕೆ ಆ 7th ಮಕ್ಕಳು ಇರಲಿಲ್ಲ. ಆಗ ನಾನು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಇದೊಂದು ಕಟ್ಟ ಕಡೆಯ ಶಾಲೆ, ಈ ಶಾಲೆಗೆ ತಮ್ಮ ಬ್ಯಾಂಕ್ ವತಿಯಿಂದ ಏನಾದ್ರು ಒಂದು ಕೊಡುಗೆಯನ್ನು ಕೊಡಬೇಕಂತೇಳಿ ನಾನು ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವ್ರು ಕೂಡ ಮರು ಮಾತನಾಡಿದೆ, ಏನು ಬೇಕು ನಿಮ್ಮ ಶಾಲೆಗೆ ಅದ್ರ ಬಗ್ಗೆ ನೀವು ಡಿಸ್ಕಸ್ ಮಾಡಿ, ನಿಮ್ಮ SDMC ವತಿಯಿಂದ ನಿಮ್ಮ ಸ್ಟಾಫ್ ವತಿಯಿಂದ ಡಿಸ್ಕಸ್ ಮಾಡಿ, ಆ ನಂತರದಲ್ಲಿ ನೀವು ಒಂದು ರಿಕ್ವೆಸ್ಟ್ ನಮ್ಮ ಬ್ಯಾಂಕಿಗೆ ಕೊಟ್ಟರೆ ನಾವು ಖಂಡಿತವಾಗಿ ನಿಮಗೆ ಆ ಸೌಲಭ್ಯವನ್ನು, ನೀವು ಯಾವ ಸೌಲಭ್ಯ ಕೇಳ್ತೀರೋ ಆ ಸೌಲಭ್ಯ ಕೊಡ್ತೀವಿ ಅಂತ ಹೇಳಿದರು. ಆ ನಂತರದ ದಿನಗಳಲ್ಲಿ ನಾನು SDMC ಜೊತೆಗೆ ಮತ್ತು ನಮ್ಮ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಮಾತನಾಡಿ, ಆನಂತರ ಇಲ್ಲಿನ ಪೋಷಕರಾಗಿರ್ತಕ್ಕಂಥ ಇಮ್ರಾನ್ ರವರು ಇವರೆಲ್ಲರ ಸಹಕಾರದಿಂದ ನಾನು ಚರ್ಚೆಯನ್ನು ಮಾಡಿದಾಗ ಇಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಾನು ಕೂಡ ಬ್ಯಾಂಕ್ಗೆ ಹೋಗಿ, ನಾನು ಮತ್ತು SDMC ಅಧ್ಯಕ್ಷರು ಹೋಗಿ ಬ್ಯಾಂಕ್ನಲ್ಲಿ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಕೂಡ ಮರು ಮಾತನಾಡದೆ ಒಪ್ಕೊಂಡು ಈ ಒಂದು ಶುದ್ಧ ಕುಡಿಯುವ ನೀರಿನ ವಾಟರ್ ಪ್ಯೂರಿಫೈಡ್ ಮಿಷನ್ ಅನ್ನು ಕೊಡಿಸಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯವನ್ನು ಪಡೀಲಿಕ್ಕೆ ಇಲ್ಲಿನ ಪೋಷಕರು ಮತ್ತು ಇಲ್ಲಿನ ಗ್ರಾಮಸ್ಥರು, ನಮ್ಮ ಸಂಘ ಸಂಸ್ಥೆಗಳು ನೆರವಾಗಬೇಕಂತೇಳಿ ಕೇಳ್ಕೊಳ್ತೀನಿ ಈ ಸಂದರ್ಭದಲ್ಲಿ.
ನಾವು ಕೆನರಾ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಶಾಲೆಯ ಮುಖ್ಯೋಪಾಧ್ಯಾಯರ ರಿಕ್ವೆಸ್ಟ್ ಪ್ರಕಾರ ನಾವು ಈ ಶಾಲೆಗೆ ವಾಟರ್ ಪ್ಯೂರಿಫೈಯರ್ನ ಒದಗಿಸಿದ್ದೇವೆ. ಇದು ನಮ್ಮ ಬ್ಯಾಂಕಿನ ಸಾಮಾಜಿಕ ಹೊಣೆಗಾರಿಕೆ, ಅಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಈ ಯೋಜನೆಯ ಅಡಿಯಲ್ಲಿ ನಾವು ವಾಟರ್ ಪ್ಯೂರಿಫೈಯರ್ನ ಒದಗಿಸಿದ್ದೇವೆ. ಮತ್ತು ನಾವೇನು ಕೇಳ್ಕೊಳ್ಳೋದಂದ್ರೆ, ಇದನ್ನ ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಂಡು ಬೇರೆ ಯಾವುದಾದ್ರೂ ಅಗತ್ಯತೆ ಇದ್ದಲ್ಲಿ, ಜೆನ್ಯೂನ್ ನೀಡ್ಸ್ ಇದ್ರೆ ತಿಳಿಸಿದ್ರೆ ನಾವು ನಮ್ಮ ಕಡೆಯಿಂದ ಪ್ರಯತ್ನ ಹಾಕಿ ಒದಗಿಸಿಕೊಡೋ ನಿಟ್ಟಿನಲ್ಲಿ ಪ್ರಯತ್ನನ ಹಾಕ್ತೀವಿ ಅಂತ ಕೇಳ್ಕೊಳ್ತೀವಿ. ಧನ್ಯವಾದ.
ಅತ್ಯಂತ ಉತ್ತಮ ಸ್ಥಾನಕ್ಕೆ ಬರಲಿಕ್ಕೆ ಈ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು SDMC ಅವರು ಮತ್ತು ಪೋಷಕರು ಎಲ್ಲರ ಸಹಕಾರದಿಂದ ಈ ಶಾಲೆ ಮೊದಲಿಗಿಂತ ಅತ್ಯಂತ ಉತ್ತಮ ಸ್ಥಾನಕ್ಕೆ ಬರಲಿಕ್ಕೆ ಅವರೆಲ್ಲರೂ ಕಾರಣ ಆಗಿದ್ದಾರೆ. ಈ ಶಾಲೆಗೆ ಒಂದು ವಿಶೇಷತೆ ಏನಪ್ಪ ಅಂದರೆ, ಈ ಶಾಲೆಯ ಮುಖ್ಯ ಶಿಕ್ಷಕರು ಶಾಲೆಗೆ ಬರ್ತಕ್ಕಂಥ ಸೌಲಭ್ಯವನ್ನು ಒಂದು ರೂಪಾಯಿ ಸಹ ದುರುಪಯೋಗ ಆಗದ ರೀತಿಯಲ್ಲಿ ಶಾಲೆಗೂ ಸದುಪಯೋಗ ಪಡಿಸ್ಕೊಳ್ತಕ್ಕಂಥ ಪ್ರಯತ್ನಗಳನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಈ ಶಾಲೆ ಈ ಮಟ್ಟಕ್ಕೆ ಬಂದಿದೆ ಅಂತ ನಾನು ತಿಳಿಸ್ತಾ, ಈ ಶಾಲೆ ಇನ್ನೂ ಉತ್ತಮ ಸ್ಥಾನಕ್ಕೆ ಹೋಗಲಿ, ಹೆಚ್ಚು ಮಕ್ಕಳು ಸೇರಿ ಸರ್ಕಾರಿ ಶಾಲೆಗೆ ಶಿಕ್ಷಕರ, ಪೋಷಕರ, ಸಮುದಾಯದ ಸಹಕಾರದಿಂದ ಸರ್ಕಾರಿ ಶಾಲೆ ಇನ್ನೂ ಉತ್ತಮ ಸ್ಥಾನಕ್ಕೆ ಹೋಗಲಿ, ಅದರಲ್ಲಿ ತಾವೆಲ್ಲರೂ ಸಹಕಾರ ನೀಡಲಿ ಅಂತ ಕೇಳ್ತಾ, ಹಾಗೇನೆ ವ್ಯವಸ್ಥಾಪಕರಿಗೂ ಸಹ ನಾವು ನಮ್ಮ ಸಂಘದ ಮತ್ತು ಶಿಕ್ಷಕರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದೇ ರೀತಿ ಸರ್ಕಾರಿ ಶಾಲೆಗಳಿಗೆ ಈ CSR ಫಂಡಲ್ಲಿ ಅನುದಾನಗಳನ್ನು ಅಥವಾ ಈ ಕೊಡುಗೆಗಳನ್ನು ಕೊಡುವ ಮೂಲಕ ನಮ್ಮ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಉತ್ತೇಜನ ಕೊಡಬೇಕು ಅಂತ ನಾನು ತಾಲೂಕಿನ ಪರವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ರಾಮಚಂದ್ರಪ್ಪ ಅಂತ. ಈ ಒಂದು ಸುಂದರೇಶ್ ಬಡಾವಣೆಯ ಶಾಲೆಗೆ ಕೆನರಾ ಬ್ಯಾಂಕ್ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕದ ಪ್ಯೂರಿಫೈಡನ್ನು ನೀಡಿರ್ತಕ್ಕಂಥದ್ದು ನಮ್ಮ ಮಕ್ಕಳಿಗೆ ಒಂದು ರೀತಿಯ ಸಂತೋಷ. ಏಕೆ ಅಂತಂದರೆ ಇವತ್ತು ಪ್ರತಿಯೊಬ್ಬ ಮಗುವಿನ ಆರೋಗ್ಯನೂ ಸಹ ಮುಖ್ಯ. ಇಂಥ ಆರೋಗ್ಯದಲ್ಲಿ ಈಗ ನಮ್ಮ ಶಾಲೆಯಲ್ಲಿ ನಿತ್ಯ ದಾಸೋಹ ನಡೀತಾ ಇರುತ್ತೆ. ಆ ದಾಸೋಹದ ಜೊತೆಗೆ ಶುದ್ಧ ನೀರಿನ ಘಟಕ ಬಂದಿದ್ದು ನಮ್ಮ ಮಕ್ಕಳಿಗೆ ತುಂಬ ಸಂತೋಷ. ಹಾಗಾಗಿ ಇವತ್ತು ನಮ್ಮ ಇಲಾಖೆ ಸಾಕಷ್ಟು ಇಲಾಖೆಯಲ್ಲಿ ಮೂಲಭೂತ ಸೌಲಭ್ಯ ಕೊಡೋದ್ರ ಜೊತೆಗೆ ಈ ರೀತಿಯ ಇನ್ನೂ ಸಾಮಾಜಿಕವಾಗಿ ಈ ರೀತಿಯ ಸಂಘ ಸಂಸ್ಥೆಗಳಾಗ್ಬೋದು, ಸಮುದಾಯ ಆಗ್ಬೋದು, ಈ ಥರ ನಮ್ಮ ಕೆನರಾ ಬ್ಯಾಂಕ್. ಏಕೆ ಅಂತಂದರೆ ಇವತ್ತು ನಮ್ಮ ಟೌನ್ನಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೆನರಾ ಬ್ಯಾಂಕ್ನಲ್ಲೇ ವೇತನವನ್ನು ಪಡಿತಕ್ಕಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅಂಥದ್ರಲ್ಲಿ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಿಗೆ ಕೆನರಾ ಬ್ಯಾಂಕ್ ವತಿಯಿಂದ ಈ ರೀತಿಯ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಒಂದು ಸಹಾಯವನ್ನು ಮಾಡೋದ್ರ ಮೂಲಕ ನಮ್ಮ ಸರ್ಕಾರಿ ಶಾಲೆಗಳ ಮಕ್ಕಳ ಒಂದು ಆರೋಗ್ಯಕ್ಕೆ ಅನುಕೂಲಕರವಾಗಿರ್ತಕ್ಕಂಥದ್ದು ಶುದ್ಧ ನೀರಿನ ಘಟಕ ಅವಶ್ಯಕ. ಅದನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಸಹ ಕೆನರಾ ಬ್ಯಾಂಕ್ ಎಲ್ಲ ಸಿಬ್ಬಂದಿಗಳಿಗೆ, ಮ್ಯಾನೇಜರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ರೀತಿ ನಮ್ಮ ಸರ್ಕಾರಿ ಶಾಲೆಗಳಿಗೆ, ನಗರದ ಶಾಲೆಗಳಿಗೆ ಇನ್ನೂ ಹೆಚ್ಚಿನ ಸಹಾಯವನ್ನು ಅವರು ಕೊಡಬೇಕು ಅಂತ ಅವರಲ್ಲಿ ಮನವಿಯನ್ನು ಮಾಡ್ತಾ, ನಮ್ಮ ಈ ಒಂದು ಶಾಲೆಗೆ ನಮ್ಮ ಶಿಕ್ಷಕರಾಗಿರ್ತಕ್ಕಂಥ ಮುಖ್ಯ ಶಿಕ್ಷಕರು ಸುರೇಶ್ ಅವರು ಈ ರೀತಿಯ ಸಾಮಾಜಿಕವಾಗಿ ಯಾರ್ಯಾರು ದಾನವನ್ನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಈ ರೀತಿಯ ಒಂದು ಸೌಲಭ್ಯವನ್ನು ಪಡಿತಕ್ಕಂಥ ನಿಟ್ಟಿನಲ್ಲಿ ಅವರು ಸಾಕಷ್ಟು ಶ್ರಮವನ್ನು ಹಾಕಿದ್ದಾರೆ. ಯಾಕೆಂದರೆ ಸರ್ಕಾರಿ ಶಾಲೆ ಅಂತಂದರೆ ಇವತ್ತು ತಾತ್ಸಾರವನ್ನು ಪಡ್ತಕ್ಕಂಥ ನಿಟ್ಟಿನಲ್ಲಿ ಜನ ಇದ್ದಾಗಲೂ ಸಹ ಅವರನ್ನು ಕೇಳ್ತಕ್ಕಂಥ ವ್ಯವಸ್ಥೆ, ಅವರನ್ನು ಮನವೊಲಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಶಾಲೆಯನ್ನು ಅತ್ಯಂತ ಸುಂದರವಾಗಿ ಇಲ್ಲಿ ಶೈಕ್ಷಣಿಕವಾಗಿ ಮತ್ತು ಭೌತಿಕವಾಗಿ ಎಲ್ಲ ರೀತಿಯ ಸೌಲಭ್ಯ ದೊರೆಯುವಂತೆ ಮಾಡ್ತಕ್ಕಂಥದ್ದು ಒಂದು ರೀತಿಯ ಶೈಕ್ಷಣಿಕವಾದ ಜೊತೆಗೆ ಭೌತಿಕವಾಗಿ ಸಹಕಾರವನ್ನು ಮಾಡ್ತಕ್ಕಂಥ ಬಂದಿದ್ದಾರೆ. ಹಾಗಾಗಿ ಸುರೇಶ್ ಅವರಿಗೆ, ಈ ಶಾಲೆಯ ಇನ್ನೋರ್ವ ಶಿಕ್ಷಕಿ ದ್ರಾಕ್ಷಾಯಣಮ್ಮ ಮೇಡಮ್ರವರಿಗೆ, SDMC ಮುಖ್ಯವಾಗಿ ಸಹಕಾರದ ಅಧ್ಯಕ್ಷರು, ಸದಸ್ಯರು, ಅವರೆಲ್ಲರ ಸಹಕಾರದಿಂದ ಇವತ್ತು ಶಾಲೆಗೆ ಒಂದು ಶುದ್ಧ ನೀರಿನ ಘಟಕ ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸಿ ಈ ರೀತಿಯ ಉತ್ತಮವಾಗಿರ್ತಕ್ಕಂಥ ಸಹಕಾರದ ವ್ಯವಸ್ಥೆ ನಮ್ಮ ಸರ್ಕಾರಿ ಶಾಲೆಗಳಿಗೆ ಪಡೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ. ನಮಸ್ಕಾರ.
ಅಂತ ಹೇಳ್ಬಿಟ್ಟು ಇಲ್ಲೇ ಸ್ಥಳೀಯ ನಿವಾಸಿ ನಾವು. ಇವತ್ತು ನಮ್ಮ ನಮ್ಮ ಗ್ರಾಮದ ಹಾಗೂ ನಮ್ಮ ಏರಿಯಾ ಶಾಲೆಗೆ ನಮ್ಮ ಕೆನರಾ ಬ್ಯಾಂಕ್ನವರು ಒಂದು ಕೊಡುಗೆ ಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು ಸರ್ ನಿಮಗೆ. ಇದೇ ರೀತಿ ಬೇರೆಗಳು ಶಾಲೆಗಳಿಗೂ ಈ ಥರ ಸರ್ಕಾರಿ ಶಾಲೆಗಳಿಗೆ ನೀವು ಆದಷ್ಟು ಪ್ರೋತ್ಸಾಹ ಕೊಡ್ತಾ ಇರಬೇಕು. ಯಾಕಂದರೆ ಆದಷ್ಟು ಎಲ್ಲ ಕಾರ್ಮೆಂಟ್ಗಳಿಗೆ ಆಗ್ತಿದ್ದಾರೆ. ನಿಮ್ಮಂಥವ್ರ ಸಹಕಾರ ಇದ್ದರೆ ಇಲ್ಲಿ ಇನ್ನೂ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಓದಿ ಒಳ್ಳೆ ದೇಶಕ್ಕೆ ಮಾದರಿ.
ಸರ್.
ಮೂರು ಜನಕ್ಕೆ ಮಾಡ್ತಾರೆ.
ಶಾಲೆ
ಇಲ್ಲ, ಹಾಕಿ.
ಹಾಕಿದೆ, ಅದು ಕೆಳಗೆ ಹಾಕಿದೆ.
ಬನ್ನಿ
ಇರ್ಲಿ ಇರ್ಲಿ, ಬನ್ನಿ ಮೇಡಮ್, ನೀವು ಬನ್ನಿ, ನೀವು ಬನ್ನಿ,
ಬನ್ನಿ
ಬನ್ನಿ ಬನ್ನಿ ಬನ್ನಿ ಬರ್ರಿ ಮೇಡಮ್.
ಈ ಕಡೆ ಬನ್ನಿ, ಬನ್ನಿ. SDMC ಬನ್ನಿ.
ನಟರಾಜಣ್ಣ.
ಇಮ್ರಾನ್ ಇಮ್ರಾನ್.
ಇಲ್ಲ ಇಲ್ಲ.